ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮ್ಗೆಲ್ರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಯಾರೆಲ್ಲ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. 1956ರ ನವೆಂಬರ್ 1ರಂದು ಏನೆಲ್ಲ ಏಕೀಕರಣ ಆಯಿತು, ತದನಂತರ ಇಂದಿಗೆ 70 ವರ್ಷಗಳು ಮುಗ್ದಿವೆ. ಸೊ ಅದಕ್ಕೆ 70ನೇ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ಕೊಳ್ತಾ ಇದ್ದೇವೆ. ಇಂದಿನ ಒಂದು ತರಗತಿ ನಾವು ಮಾಡ್ತಿರುವಂತದ್ದು ಯಾವ್ದ್ರ ಬಗ್ಗೆ? ಕನ್ನಡದ ವ್ಯಾಕರಣವಾದಂತಹ ತತ್ಸಮ ಮತ್ತು ತದ್ಭವಗಳ ಬಗ್ಗೆ. ಅದರಲ್ಲಿ ನಾವು MCQs ಮತ್ತೆ ನಿಯಮಗಳ ಬಗ್ಗೆ ಕೆಲವೊಂದಿಷ್ಟು ನಿಯಮಗಳಿದ್ದಾವೆ. ಏನಕ್ಕೆ ಅಂತಂದ್ರೆ ತತ್ಸಮಗಳು ನೇರವಾಗಿ ಕನ್ನಡದಿಂದ ಬಂದಿದ್ದಂಥದ್ದಲ್ಲ. ಸೊ ಅದು ಸಂಸ್ಕೃತದಿಂದ ಬಂದ ಕೆಲವು ಪದಗಳಿಗೆ ನಾವು ಕನ್ನಡದಲ್ಲಿ ಬೇರೆ ಅರ್ಥವನ್ನು ಕೊಡ್ತಾ ಹೋಗ್ತೀವಿ. ಅದಕ್ಕೆ ನಾವು ತತ್ಸಮ ತದ್ಭವಗಳಂತ ಕರೀತಾ ಹೋಗ್ತೀವಿ. ಅದರ ಬಗ್ಗೆ ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವು ಯಾರೆಲ್ಲ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ದು, ಇದು ನಿಮಗೆ ಯಾವ ತರಗತಿ ಯಾವ ಸಮಯದಲ್ಲಿ ನಮ್ಮ ತರಗತಿಗಳು ಇರ್ತವೆ ಅಂತ ಗೊತ್ತಾಗ್ತಿಲ್ಲ ಅಂತಂದ್ರೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇದೆ, ಅದನ್ನ ಸಹ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು. ಅದರ ಲಿಂಕ್ ಅನ್ನು ಸಹ ಇದೇ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ಎಸ್, ಇವತ್ತಿನ ಮೊದಲನೇ ಒಂದು ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರಶ್ನೆಗಳೊಂದಿಗೆ ವಿತ್ ಎಕ್ಸ್ಪ್ಲನೇಷನ್ ಸಹ ನಾನು ಕೊಡ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ತತ್ಸಮ ತದ್ಭವಗಳನ್ನ, ಯಾವ ರೀತಿಯಾಗಿ ನಿಯಮಗಳೇನೇನೆಲ್ಲ ಇದಾವೆ ಅನ್ನೋದು ಸಹ ನಾನು ಹೇಳ್ತಾ ಹೋಗ್ತೀನಿ. ಎಸ್, ಈ ಪದದಲ್ಲಿ ಲಕುಮಿ, ಈ ಪದದ ತತ್ಸಮ ರೂಪ ಏನು? ಲಕ್ಷ್ಮೀನ, ಲಕುಮಿನ, ಲಕ್ಷ್ಮೀನ, ಲಕುಸುಮೀನ. ಯಾವುದು ಲಕುಮಿ ಪದದ ತತ್ಸಮ ರೂಪ ಏನಾಗ್ತಾ ಹೋಗುತ್ತೆ? Yes, thank you. Yes, comment ಮಾಡ್ತಾ ಹೋಗಿ ಏನಾಗ್ತಾ ಹೋಗುತ್ತಂತ. ಎಸ್, ಲಕುಮಿ ಪದದ ತತ್ಸಮ ರೂಪ ಏನಾಗುತ್ತೆ? ಲಕ್ಷ್ಮಿ ಆಗುತ್ತೆ. ವೆರಿ ಗುಡ್, ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. Yes, very good. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಉದ್ಯೋಗ ಪದದ ತತ್ಸಮ ರೂಪವೇನು? ಕೆಲಸ, ಉಜ್ಜುಗ, ಉಜುಗ, ಉದ್ಯೋಗ. ಯಾವುದು ಉದ್ಯೋಗ ಪದದ ತತ್ಸಮ ರೂಪ ಏನು? ಎಸ್, ಗುಡ್ ಮಾರ್ನಿಂಗ್ ಪ್ರತಿಯೊಬ್ಬರಿಗೂ. ಉದ್ಯೋಗ ಪದದ ತತ್ಸಮ ರೂಪವೇನು? ಎಸ್, ಲಕ್ಷ್ಮಿ ಅಂತ ಹೇಳ್ತಿದ್ದೀರಾ. Okay, very good. ಯಾವುದು? ಬಿ, ಉಜ್ಜುಗ. ಯಾಕೆ ಇದು ಈ ರೀತಿಯಾಗಿ ಬರ್ತಿದೆ? ಅಲ್ಲಿ ಒಂದ್ ಕಡೆ ಲಕ್ಷ್ಮಿ ಇತ್ತು, ಲಕ್ಷ್ಮಿ ಅಂತ ಬರ್ತಾ ಇದೆ. ಇಲ್ಲಿ ಉದ್ಯೋಗ ಇದೆ, ಉಜ್ಜುಗ ಅಂತ ಬರ್ತಾ ಇದೆ. ಯಾಕೆ ಈ ರೀತಿಯಾಗಿ ಬರ್ತಾ ಇದೆ? ಏನ್ ಈ ತತ್ಸಮ ತದ್ಭವಗಳು ಅಂತಂತಂದ್ರೆ, ತತ್ಸಮ ತದ್ಭವಗಳು ಅಂತಂದ್ರೆ ಅದರ ಅರ್ಥ ಏನು ಅಂತಂತಂದ್ರೆ, ತತ್ಸಮ ಆ ಪದವನ್ನೇ ಬಿಡಿಸ್ಕೊಂಡು ಬರೀರಿ. ನಾವು ಪ್ರತಿ ಸಲ ಅಷ್ಟೇ ಕನ್ನಡದಲ್ಲಿ ಬಿಡಿಸ್ಕೊಂಡು ಬರೆದ್ರೆ ಅದಕ್ಕೆ ಅರ್ಥ ಸಿಗ್ಬಿಡುತ್ತೆ. ತತ್ ಅಂತಂದ್ರೆ ಅದಕ್ಕೆ ಅಂತ, ಸಮ ಅಂದ್ರೆ ಸಮವಾದದ್ದು ಅಂತ, ಅಂದ್ರೆ ಅದಕ್ಕೆ ಸಮವಾದುದು ಅಂತ ಅರ್ಥ. ಯಾವ್ದಕ್ಕೆ ಸಮವಾದದ್ದು? ಸಂಸ್ಕೃತಕ್ಕೆ ಸಮವಾದುದು ಎಂದರ್ಥ. ಸೊ ಸಂಸ್ಕೃತಕ್ಕೆ ಸಮವಾದ ಪದಗಳನ್ನ ನಾವೇನ್ ಕರಿತೀವಿ? ತತ್ಸಮಗಳು ಅಂತ ಕರಿತೀವಿ. ಅಂದ್ರೆ ಇವೆಲ್ಲ ಕನ್ನಡದ ಪದಗಳಾಗಿರ್ತವೆ. ಇನ್ನ ತದ್ಭವಗಳು ಅಂತಂದ್ರೆ ಏನು? ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಆ ಪದವನ್ನೇ ಬಿಡಿಸಿ ಬರೀರಿ. ತದ್ಭವ, ತತ್ ಅಂತಂದ್ರೆ ಅಂದರೆ, ತತ್ ಅಂದ್ರೆ ಅಂದ್ರೆ ಅಂತ, ಭವ ಅಂತಂದ್ರೆ ಹುಟ್ಟಿದ ಅಂತ ಅರ್ಥ.
ಅಂದ್ರೆ ಅದರಿಂದ ಹುಟ್ಟಿದ ಎನ್ನುವಂತ ಪದಗಳು ಬರ್ತಾ ಹೋಗ್ತವೆ. ಯಾವುದರಿಂದ? ಸಂಸ್ಕೃತದಿಂದ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆಗಳು ಹೊಂದಿ ಬರುವ ಶಬ್ದಗಳನ್ನ ನಾವೆಂತ ಕರಿತೀವಿ? ತದ್ಭವಗಳು ಅಂತ ಕರಿತಾ ಹೋಗ್ತೀವಿ. ಇತ್ತೀಚಿನ ಇತರ ಭಾಷೆಗಳಿಂದ ಕನ್ನಡಕ್ಕೆ ಬಂದಿರುವ ಪದಗಳನ್ನು ತದ್ಭವಗಳು ಅಂತ ಕರಿತೀವಿ. ಸೊ ಯಾವ್ದಾದ್ರೂ ಸಂಸ್ಕೃತದಿಂದ ಕನ್ನಡಕ್ಕೆ ಬರ್ತಾ ಇದೆ ಅಂತಂತಂದ್ರೆ ಅವು ತದ್ಭವಗಳಾಗಿರ್ತವೆ. ತತ್ಸಮ ಅಂತಂತಂದ್ರೆ ಆ ಭಾಷೆಗೆ ಸಮವಾಗಿರುವಂತದ್ದು ಕನ್ನಡ ಭಾಷೆಯಲ್ಲಿ ಏನ್ ಕರಿತೀವಿ ಅಂತ ತತ್ಸಮಗಳಾಗ್ತಾ ಹೋಗಿರ್ತವೆ. ಎಸ್, ಈಗ ತತ್ಸಮ ತದ್ಭವಗಳ ಕೆಲವೊಂದಿಷ್ಟು ನಿಯಮಗಳನ್ನು ತಿಳ್ಕೊಳ್ತಾ ಹೋಗ್ಬೇಕು. ನಿಯಮಗಳು ಅನ್ನೋದಕ್ಕಿಂತ ಮುಂಚಿತವಾಗಿ ಯಾವ ರೀತಿಯಾಗಿ ಬಂದ್ರೆ ಯಾವ ಪದವನ್ನು ಕೊಡಬೇಕು ಅನ್ನೋದು ನಿಮ್ಗೆ ಚೆನ್ನಾಗಿ ಟ್ರಿಕ್ಸ್ ಗೊತ್ತಿರಬೇಕು. ಸೊ ಈ ಟ್ರಿಕ್ಸ್ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಬರೀತಾ ಹೋಗ್ಬೋದು. ಇದ್ರಲ್ಲಿ ಕೆಲವೊಂದು ಪ್ರಾಣಗಳಾಗ್ತವೆ. ಧನ ಅಂತ ಬಂದ್ರೆ ನಮ್ಗಿಲ್ಲಿ ಧನ ಆಗುತ್ತೆ. ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ನಿಯಮಗಳನ್ನು ನೀವು ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಪದಗಳು ಒಂದೇ ತರ ಇರ್ತವೆ. ನೋಡಿ ಇಲ್ಲಿ ಭಿನ್ನ ವ್ಯಂಜನಾಂತಗಳು ಕನ್ನಡಕ್ಕೆ ಬಂದಾಗ ದ್ವಿತದೊಡನೆ ಊಕಾರವು ಬರುತ್ತದೆ. ವಿಕ್ ಅಂತ ಇದ್ರೆ ದಿಕ್ಕು ಅಂತ ಬರುತ್ತೆ. ಸಂಸ್ಕೃತದಲ್ಲಿ ಸು ವ್ಯಂಜನವು ಕನ್ನಡಕ್ಕೆ ಬಂದಾಗ ಅದು ದ್ವಿತ್ವದೊಂದಿಗೆ ಊಕಾರವಾಗುವುದು. ಧನಸ್ಸು ಅಂತ ಇದ್ರೆ ಧನಸ್ ಅಂತ ಇದ್ರೆ ಧನಸ್ಸು ಆಗುವುದು ಅಲ್ವಾ. ಈ ರೀತಿಯಾಗಿ ಕೆಲವೊಂದಿಷ್ಟು ಪದಗಳು ಬದಲಾವಣೆ ಆಗ್ತಾ ಹೋಗ್ತವೆ. ಕೆಲವು ವ್ಯಂಜನಗಳು ಕನ್ನಡಕ್ಕೆ ಬಂದಾಗ ಹಾ ಆಗುವುದು. ಫಾರ್ ಎಕ್ಸಾಂಪಲ್ ಚತುರ್ ಅಂತ ಇದ್ರೆ ಚತುರ ಅಂತ ಆಗುತ್ತೆ. ಸಂಸ್ಕೃತದಲ್ಲಿ ಶಾ ಸಾಕಾರಗಳು ಬಂದ್ರೆ ಕನ್ನಡಕ್ಕೆ ಬಂದಾಗ ಅದು ಸಾಕಾರ ಆಗುತ್ತೆ. ಫಾರ್ ಎಕ್ಸಾಂಪಲ್ ಶಶಿ ಶತಿ ಅಂತ ಇದ್ರೆ ಸಸಿ ಅಂತ ಬರುತ್ತೆ. ಶಾಗೆ ಸಾ ಆಗ್ತಾ ಇದೆ ಇಲ್ಲಿ. ಸಂಸ್ಕೃತದಲ್ಲಿ ಯಾಕಾರಗಳು ಕನ್ನಡಕ್ಕೆ ಬಂದಾಗ ಜಾಕಾರಗಳಾಗ್ತವೆ. ಯತೆ ಅಂತಂದ್ರೆ ಏನ್ ಬರುತ್ತೆ? ಜತೆ ಅಂತ ಬರುತ್ತೆ. ಯಾಕಾರ ಬಂದ್ರೆ ಜ ಆಗುತ್ತೆ. ಈ ರೀತಿಯಾಗಿ ಒಂದು 10ರಿಂದ 12 ನಿಯಮ ಇದೆ. ಅದ್ ನೆನ್ಪಿಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಯಾವುದೇ ಬಂದ್ರು ನೀವು ಕರೆಕ್ಟಾಗಿ ಆನ್ಸರ್ ಮಾಡ್ತಾ ಹೋಗ್ತೀರಾ. ಕ ಚ ಮ ಕಾರಗಳು ಬಂದ್ರೆ ವಾಕಾರಗಳಾಗ್ತವೆ. ಹೇಗೆ? ಕಬಲ ಅಂತ ಇದೆ. ಸೊ ಕಬಲ ಅಂತ ಬಂದ್ರೆ ಕವಳ ಅಂತ ಆಗುತ್ತೆ. ಬಾ ಚ ಬಾ ಆತರ ಬಂದಾಗ ಈ ಒಂದು ಅಕ್ಷರಗಳು ಚೇಂಜ್ ಆಗ್ತಾ ಹೋಗ್ತವೆ. ಎಲ್ಲಿ ಚ ಬದಲು ಕಾರಗಳು ಅಂತಂದ್ರೆ ಚ ಚ ಜ ಆ ರೀತಿ ಕಾರಗಳು ಬಂದಾಗ ಬಾಗೆ ಇಲ್ಲಿ ವಾ ಬಂದಿದೆ. ಸೊ ಲಾಗೆ ಲಾ ಬಂದಿದೆ. ಇನ್ನು ವಕಾರಗಳು ಕನ್ನಡಕ್ಕೆ ಬಂದ್ರೆ ಬಕಾರಗಳಾಗ್ತವೆ. ವೇಗ ಅಂತಂದ್ರೆ ಬೇಗ ಅಂತ ಬರುತ್ತೆ, ವಕಾರಕ್ಕೆ ಬಕಾರ ಬರ್ತಾ ಹೋಗುತ್ತೆ. ಇನ್ನ ವರ್ಗದ ಪ್ರಥಮಾಕ್ಷರಗಳು ಅದೇ ವರ್ಗದ ತೃತೀಯ ವರ್ಣಗಳಾಗುತ್ತವೆ. ನಾವೀಗ ಆದೇಶ ಸಂಧಿಯನ್ನ ನೋಡ್ತೀವಲ್ವಾ, ಆ ರೀತಿಯಾಗೂ ಸಹ ಆಗ್ಬೋದು. ಹೇಗೆ? ಕಚಡ ತಬಗಳಿಗೆ ಗಜಡ ದಬಗಳು ಬರಬಹುದು. ಫಾರ್ ಎಕ್ಸಾಂಪಲ್ ತಟ ಇದ್ರೆ ದಡ ಆಗುತ್ತೆ. ಇನ್ನ ಶ ಸ ಡ ಲ ಕಾರಗಳು ಕನ್ನಡಕ್ಕೆ ಬಂದಾಗ ಳ ಕಾರಗಳಾಗ್ತವೆ. ಜಲ ಅಂತ ಇದ್ರೆ ಜಳ ಅಂತ ಆಗುತ್ತೆ. ಇನ್ನ ಕೆಲವು ಶಬ್ದಗಳು ಅನುಸ್ವಾರಗಳು ಕನ್ನಡಕ್ಕೆ ಬಂದಾಗ ಲೋಪ ಆಗ್ತವೆ. ಕಲಂಕ ಲೋಪ ಅಥವಾ ಅವುಗಳು ಏನು ದೀರ್ಘ ಸ್ವರಗಳು ಆಗ್ತಾ ಹೋಗ್ತವೆ. ದೀರ್ಘ ಸ್ವರಗಳನ್ನಕ್ಕಿಂತ ವಿಸರ್ಗ ಆಗ್ತಾ ಹೋಗುತ್ತೆ. ಸೊ ಈಗ ಕಲಂಕು ಅಂತ ಇದ್ರೆ ಕಲಕು ಅಂತ ಆಗುತ್ತೆ. ಅಥವಾ ಇಲ್ಲಿ ಭಗವತ್ ಅಂತ ಇದೆ, ಭಗವಂತ ಅಂತಾದ್ರೂ ಆಗ್ಬೋದು, ಭಗವಂತ ಅಂತಾದ್ರೂ ಬೇಕಾದ್ರೂ ಆಗ್ತಾ ಹೋಗ್ಬೋದು. ಇವಿಷ್ಟು ಕೆಲವೊಂದಿಷ್ಟು ನಿಯಮಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬರ್ಬೇಕಾದ್ರೆ. ಸೊ ಈಗ ನಾನೇನ್ ತೋರಿಸ್ತೀನಿ ಅಂದ್ರೆ ನಮ್ಗೆ 10ನೇ ತರಗತಿ ಪಠ್ಯ ಪುಸ್ತಕದಲ್ಲಿ ಯಾವೆಲ್ಲ ಒಂದು ತತ್ಸಮ ತದ್ಭವಗಳಿದಾವೆ ಅನ್ನುವಂಥದ್ದು. ಸುಮಾರು ಸಲ ನಮಗೆ ಪ್ರಶ್ನೆಗಳನ್ನ ಕೇಳೋದು 10ನೇ ತರಗತಿ ಪಠ್ಯಕ್ರಮದಿಂದಾನೆ, ಅದರಲ್ಲೇ ನಮಗೆ ಹೆಚ್ಚಿನ ಒಂದು ಈ ಒಂದು ತತ್ಸಮ ತದ್ಭವಗಳಿರುವಂಥದ್ದು. ಹಾಗಾದ್ರೆ ಯಾವುವು ನೋಡಿ ಇಲ್ಲಿ: ಶ್ರೀ ಸಿರಿ, ಅಂಕುಶ ಅಂಕುಶ, ವಿದ್ಯಾಧರ ಬಿಜ್ಜೋದರ, ವಂಶ ಬಂಪ, ಕಾರ್ಯ ಕಜ್ಜ, ಯುಗ ಜುಗ, ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೇಸಗೆ, ಚೀರ ಸೀರೆ, ಸ್ಥಾನ ತಾಣ, ವ್ಯಯ ಬಿಯ, ಪಕ್ಷಿ ಅಕ್ಕಿ. ಸೊ ಈ ರೀತಿಯಾಗಿ ಇವೆಲ್ಲ 10ನೇ ತರಗತಿಯಲ್ಲಿರುವಂಥದ್ದು. ಬೇಕಾದ್ರೆ ನೀವು ನಾನು ಇದನ್ನ ಸ್ಕ್ರೀನ್ ಶಾಟ್ ಕೂಡ ಕಳ್ಸ್ಕೊಡ್ತೀನಿ ನನ್ನ ಹತ್ರ ಇರುವಂಥದ್ದು ಗ್ರೂಪ್ಗೆ. ರಾಜ ರಾಯ, ವಿಜ್ಞಾನ ಭಿನ್ನಾಣ, ದಿಶೆ ದಿಶಾ, ಅಟವಿ ಅಡವಿ, ಭಕ್ತ ಬಕುತ. ಈ ರೀತಿಯಾಗಿ ಕನ್ನಡ 10th ಅಲ್ಲಿ ಮಾತ್ರ ತತ್ಸಮ ತದ್ಭವಗಳು ತುಂಬಾ ಇದಾವೆ. ಸುಮಾರು ಒಂದು ನಾನು ಇಲ್ಲಿ ಆಗಿರುವಂತದ್ದು 2-3 2 ಪೇಜ್ ಅಷ್ಟಿದಾವೆ. ಸೊ ಇಲ್ಲಿ ನೀವು ನೋಡ್ಬೋದು, ಗ್ರಹ ಗರ, ಕಾವ್ಯ ಕಬ್ಬ, ಶೀರ ಸಿರ, ದ್ಯೂತ ಜೂಜು, ಕುಟಾರ ಕೊಡಲಿ, ಯಶ ಜಶ, ವ್ಯಾಪಾರ ಬೇಹಾರಿ. ಈ ರೀತಿಯಾಗಿ ಹಲವಾರು ಪದಗಳಿದಾವೆ. ಹಲವಾರು ಪದಗಳನ್ನು ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಹೋಗೋದಕ್ಕಿಂತ ನಾವೀಗ MCQsಗೆ ನೇರವಾಗಿ ಚರ್ಚೆ ಮಾಡ್ತಾ ಹೋಗೋಣ ಈ ಒಂದು ಪ್ರಶ್ನೆಗಳನ್ನ. ಸೊ ನೋಡಿ, ತುಂಬಾ ಇಂಪಾರ್ಟೆಂಟ್. ಸುಮಾರು ಸಲ ನಿಮ್ಗೆ ಎಕ್ಸಾಮ್ಸ್ ಇಂದ ಎಲ್ಲಿಂದ ಪೇಪರ್ ಏನು ತತ್ಸಮ ತದ್ಭವಗಳು ಜಾಸ್ತಿ ತೆಗಿತಾರೆ ಅಂತಂದ್ರೆ 10th text book ಇಂದ ಜಾಸ್ತಿ ತೆಗಿತಾ ಹೋಗ್ತಾರೆ. ಏನಕ್ಕೆ ಅಂದ್ರೆ ಅಲ್ಲಿ ಜಾಸ್ತಿ ತತ್ಸಮ ತದ್ಭವಗಳಿದಾವೆ. ಎಸ್, ಈಗ ಪ್ರಶ್ನೆಯನ್ನ ಚರ್ಚೆ ಮಾಡೋ ಸಂದರ್ಭ, ನಾಳೆ ಅಮಾವಾಸ್ಯೆ ಇದೆ, ಇಲ್ಲಿ ಗೆರೆ ಎಳೆದ ತದ್ಭವ ರೂಪವೇನು? ಅಮಾವಾಸ್ಯೆ, ಅಮಾವಾಸ್ಯೆ, ಅಮಾಸೆ, ಕತ್ತಲಿನ ರೂಪ. ಯಾವ್ದಾಗ್ತಾ ಹೋಗುತ್ತೆ? ನಾಳೆ ಅಮಾವಾಸ್ಯೆ ಇದೆ, ಇಲ್ಲಿ ಗೆರೆ ಎಳೆದಿರುವಂತದ್ದು ಯಾವುದು? ಅಮಾವಾಸ್ಯೆ ಪದಕ್ಕಲ್ವಾ? ಹಾಗಾದ್ರೆ ಅಮಾವಾಸ್ಯೆ ಪದಕ್ಕೆ ಇರುವಂತ ತತ್ಸಮ ಏನು, ತದ್ಭವ ಏನು? ಕಮೆಂಟ್ ಮಾಡ್ತಾ ಹೋಗಿ. ಅಮಾವಾಸ್ಯೆ ಪದದ ತದ್ಭವ ರೂಪ. Yes, very good. ಯಾವುದು? ಅಮಾವಾಸ್ಯೆ ಪದವನ್ನು ನಾವೇಂತ ಕರಿತೀವಿ? ಅಮಾಸೆ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತ ಉತ್ತರ. ಸ್ನೇಹಿತರೆ, ನಾನು ನಿನ್ನೆನೇ ಹೇಳಿದೆ ನಿಮ್ಗೆ, ಈ ಏನು ಯಾವ್ದಾದ್ರು ಈ ರೀತಿಯಾಗಿ ತತ್ಸಮ ತದ್ಭವಗಳು ಬಂತಂದ್ರೆ ಅಥವಾ ನುಡಿಗಟ್ಟುಗಳು ಬಂತಂದ್ರೆ ನೀವು ಆಯಾ ಸಂದರ್ಭ ಸನ್ನಿವೇಶಕ್ಕೆ ತಕ್ಕಂತೆ ಯೋಚನೆ ಮಾಡಿ ಆಪ್ಷನ್ಸ್ಗೆ ಹಾಕ್ಬೇಕಾಗುತ್ತೆ. ಸೊ ನಾವಿಲ್ಲಿ ಹೇಳಿರೋಂಥದ್ದೇ ಫೈನಲ್ ಅಲ್ಲ, ಆದ್ರೆ ನೀವಲ್ಲಿ ಆ ಕೆಲವೊಂದಿಷ್ಟು ನಿಯಮಗಳನ್ನ ತಿಳ್ಕೊಂಡ್ರೆ ನಿಮ್ಗೆ ಯೂಸ್ಫುಲ್ ಆಗ್ತಾ ಹೋಗುತ್ತೆ, ಈಸಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಕ್ವಶನ್, ಗ್ರಹ ಪದದ ತತ್ಸಮ ರೂಪ ಗರುಹ, ಗ್ರಹಣ, ಗರ, ಗರ. ಯಾವ್ದಾಗ್ತಾ ಹೋಗುತ್ತೆ? ಕಮೆಂಟ್ ಮಾಡಿ. ಗ್ರಹ ಪದದ ತತ್ಸಮ ರೂಪವಿದು. ಎಸ್, ಯಾವ್ದು ಹೇಳ್ತಾ ಇದ್ದೀರಾ? Yes, very good. ಯಾವುದು ಗ್ರಹ ಪದದ ತತ್ಸಮ ರೂಪ ಯಾವುದು ಅಂತಂದ್ರೆ ಗರ. ನಾವು ಕನ್ನಡದಲ್ಲಿ ಗ್ರಹ ಅಂತ ಕರಿತೀವಿ, ಸಂಸ್ಕೃತದಲ್ಲಿ ಗರ ಅಂತ ಕರಿತೀವಿ. ಅದಕ್ಕೆ ನಾನು ತತ್ಸಮ ರೂಪ, ಅದಕ್ಕೆ ಸಮವಾಗಿರುವಂತಹ ರೂಪ ಯಾವುದು ಅಂತ ಕೇಳಿರುವಂಥದ್ದು. ಎಸ್, ಮುಂದಿನ ಪ್ರಶ್ನೆ ಚರ್ಚೆ. ಗ್ರಹಣ ಅಲ್ಲ, ಗರ.
ಗ್ರಹಕ್ಕೆ ಗರ, ಗ್ರಹ ಅಲ್ಲ, ಗ್ರಹಣನ ಅಲ್ಲ, ಗರುಹ ಅಲ್ಲ, ವರನೂ ಅಲ್ಲ, ಗ್ರಹ. ನೆಕ್ಸ್ಟ್, ಜವನ ಪದದ ತತ್ಸಮ ರೂಪ. ಜವ, ಯೌವನ, ವಯಸ್ಸು, ಜವಾನ. ಯಾವ್ದಾಗ್ತಾ ಹೋಗುತ್ತೆ? ಜವನ ಪದದ ತತ್ಸಮ ರೂಪವಿದು. ಫಿಫ್ತ್ ಒನ್ ಬಿ ಅಂತ ಹೇಳ್ತಿದ್ದಾರೆ. Yes, very good. ಜವನ ಪದದ ತತ್ಸಮ ರೂಪ ಯಾವುದು ಅಂತಂತಂದ್ರೆ ಯೌವನ ಆಗ್ತಾ ಹೋಗುತ್ತೆ. ಸೊ ಜವನ ಅಂದ್ರೇನು ಒಂದೇ, ಯೌವನ ಅಂದ್ರೆ ಒಂದೇ, ಅದರ ಅರ್ಥ ವಯಸ್ಸು, ವಯಸ್ಸಿಗೆ ಸಂಬಂಧಿಸಿರುವಂತದ್ದು ಇದು. ಸೊ ವಯಸ್ಸು ಬರೋದಿಲ್ಲ, ಯೌವನ ಎನ್ನುವಂಥದ್ದು ಬರ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಸಾದ ಪದದ ತದ್ಭವ ರೂಪವಿದು. ಪ್ರಸಾದ, ಅಸಾದ, ಪ್ರಸಾದ, ರುಸಾದ. ಯಾವ್ದಾಗ್ತಾ ಹೋಗುತ್ತೆ? ಪ್ರಸಾದ ಪದದ ತದ್ಭವ ರೂಪ. ಎಸ್, ಕ್ವಶನ್ ನಂಬರ್ ಹಾಕಿ ಆನ್ಸರ್ ಮಾಡ್ತಾ ಹೋಗಿ, ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಎಸ್, ಯಾವುದು? ವೆರಿ ಗುಡ್. ಯಾವುದು? ಪ್ರಸಾದ ಪದದ ತದ್ಭವ ರೂಪ ಅಸಾದ ಆಗುತ್ತೆ. ಆಪ್ಷನ್ ಬಿ ಸರಿಯಾಗಿರುತ್ತೆ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ 6-1 ಎ ಅಲ್ಲ, ಪ್ರಸಾದ ಅಲ್ಲ, ಅಸಾದ. ಪಾ ಬಂದಾಗ ಹಾ ಬರುತ್ತೆ. ಎಸ್, ಹರ್ಷ ತದ್ಭವ ರೂಪ. ಹರ್ಷ ಪದದ ತದ್ಭವ ರೂಪ ಹರೀಶ, ಋಷಿ, ಅರುಷ, ಸಂತೋಷ. ಯಾವಾಗಾದ್ರೂ ಈ ರೀತಿಯಾಗಿ ನಾವು ಅರ್ಕ ಹೊತ್ತು ಅಂತ ಕರಿತೀವಿ. ಈ ಅರ್ಕ ಬಂದ್ರೆ ಏನಾಗುತ್ತೆ ಅಂತಂದ್ರೆ, ಸೊ ನೀವು ಆ ಪದವನ್ನ ನೀಟಾಗಿ ಬಿಡಿಸಿ ಬರೆದ್ರೆ ಸಾಕು, ಪೂರ್ತಿಯಾಗಿ ಬಿಡಿಸಿ ಬರ್ಬೇಕು. ಹರ್ಷ ಇದೆ ಅಂತಂದ್ರೆ ಅರುಷ, ಈ ರೀತಿಯಾಗಿ ಬಿಡಿಸಿ ಬಂದ್ರೆ ಸಾಕು. ವರ್ಷ ಅಂದ್ರೆ ವರುಷ, ಈ ರೀತಿಯಾಗಿ ಬಿಡಿಸ್ಕೊಂಡು ಬರಿಬೇಕು. ಓಕೆನಾ? ಎಸ್, ಯಾವುದು? ಅರುಷ ಆಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ರತ್ನ ಪದದ ತದ್ಭವ ರೂಪವಿದು. ರತುನ, ರನ್ನ, ರತನ, ರತನ್. ಯಾವ್ದಾಗ್ತಾ ಹೋಗುತ್ತೆ ರತ್ನ ಪದದ ತದ್ಭವ ರೂಪ? 8th ಒನ್ಗೆ ಆನ್ಸರ್ ಮಾಡ್ತಾ ಹೋಗಿ. ಎಸ್ ಸ್ನೇಹಿತರೆ, ಯಾರೆಲ್ಲ ಲೈವ್ ನೋಡ್ತೀರೋ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡ್ತಾ ಹೋಗಿ. Yes, 7th one C, 8th one A ಅಂತ ಹೇಳ್ತಿದ್ರೆ ನೋಡಿ. ರತ್ನ ಅಂತಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, ಪದವನ್ನು ಏನಾದ್ರು ಒತ್ತಕ್ಷರ ಕೊಟ್ಟಿದ್ರೆ ಸಹ ಅಷ್ಟೇ ನೀವು ಬಿಡಿಸಿ ಬರೆದುಕೊಂಡ್ರು ಆಗುತ್ತೆ. ರತುನಾನು ಆಗುತ್ತೆ, ರನ್ನಾನು ಆಗುತ್ತೆ. ಅದಕ್ಕೆ ನಾನು ಎರಡು ಆಪ್ಷನ್ ಕೊಟ್ಟಿದ್ದೀನಿ. 8th ಒನ್ಗೆ ಎ ಮತ್ತೆ ಬಿ ಎರಡೂ ಆಗುತ್ತೆ. ನೀವು ರತ್ನ ಹಾಕಿದ್ರು ಆನ್ಸರ್ ಆಗುತ್ತೆ, ರನ್ನ ಆದ್ರೂ ಆನ್ಸರ್ ಬರುತ್ತೆ. ಇನ್ ಕೇಸ್ ಎಕ್ಸಾಮ್ ಅಲ್ಲಿ ಈ ರೀತಿಯಾಗಿ ಏನಾದ್ರು ಕೊಟ್ಟರು ನಿಮ್ಗೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ. ಆದ್ರೆ ರತ್ನ ಅಂತಂದ್ರೂ ಒಂದೇ ಒಂದು ಇದು ಕೊಡ್ತಾರೆ, ರನ್ನ ಅಂದ್ರೂ ರತ್ನ ಪದದ ತದ್ಭವ ರೂಪವೇ. ಸೊ ಎರಡೂ ಸಹ ತದ್ಭವ ರೂಪಗಳೇ ಆಗಿರ್ತವೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಎ ಬಿ ಎರಡು ಆಗುತ್ತೆ. 8th ಒನ್ಗೆ ಎ ಬಿ ಎರಡು ಆಗುತ್ತೆ. ಓಕೆ, ಹರ್ಷ ತದ್ಭವ ರೂಪ ಹರೀಶ, ಖುಷಿ, ಅರುಷ, ಸಂತೋಷ. ಮತ್ತೆ ಬಂತ ಇದು. ಓಕೆ, 2 ಟೈಮ್ಸ್ ಆಗಿದೆ. ಸರಿ, ಓಕೆ, ಪೇಜ್ 2 ಟೈಮ್ಸ್ ಬಂದಿದೆ, ಒಂದು ನಿಮಿಷ. ಎಸ್, ಈ ಪ್ರಶ್ನೆ ಏನ್ ಮಾಡಿ? ಋಷಿ ಪದದ ತದ್ಭವ ರೂಪವಿದು. ಸಾಧು, ಸಂತರು, ರಿಸಿ, ಋಷಿ. ಯಾವ್ದಾಗ್ತಾ ಹೋಗುತ್ತೆ? ಋಷಿ ಪದದ ತದ್ಭವ ರೂಪ ಯಾವುದು? ಯಾವ್ದಾಗ್ತಾ ಹೋಗುತ್ತೆ ಋಷಿ ಪದ ತದ್ಭವ ರೂಪ? Yes, very good. ಯಾವುದು? ರಿಸಿ. ಆಪ್ಷನ್ ಸಿ ರಿಸಿ ಇದಕ್ಕೆ ಸರಿಯಾಗಿರುವಂತ ಉತ್ತರ, ಆಪ್ಷನ್ ಸಿ. ನಾವು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಶರ್ಕರಾ ಪದದ ತದ್ಭವ ರೂಪವಿದು. ಶರಕ, ಸಕ್ಕರೆ, ಸಕರೆ, ಸವಿ. ಯಾವುದು ಶರ್ಕರಾ ಪದದ ತದ್ಭವ ರೂಪ ಯಾವುದು? ಕಮೆಂಟ್ ಮಾಡ್ತಾ ಹೋಗಿ. ಶರ್ಕರಾ ಪದದ ತದ್ಭವ ರೂಪವಿದು. Yes, very good. ಯಾವುದು? ಸಕ್ಕರೆ. ಶರ್ಕರವನ್ನ ಸಕ್ಕರೆ ಅಂತ ಕರಿತೀವಿ ಅಲ್ವಾ? ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕ್ಷಣ ಪದದ ತದ್ಭವ ರೂಪವಿದು. ಕಶುನ, ಚಣ, ಸೆಕೆಂಡ್, ಚಾಣ. ಕಮೆಂಟ್ ಮಾಡ್ತಾ ಹೋಗಿ. ಕ್ಷಣ ಪದದ ತದ್ಭವ ರೂಪವಿದು. ಕಶುನ, ಚಣ, ಸೆಕೆಂಡ್, ಚಾಣ. ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಯಾವುದು? Very good. ಕ್ಷಣಕ್ಕೆ ಕ್ಷಣ ಆಗುತ್ತೆ, ಕ್ಷಣ ಕ್ಷಣ. ಆಪ್ಷನ್ ಬಿ ಸರಿಯಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಶ್ರೀಪದದ ತದ್ಭವ ರೂಪವೇನು? ಶಿರಿ, ಸಿರಿ, ಸೀರೆ, ಶಿ. ಯಾವ್ದಾಗ್ತಾ ಹೋಗುತ್ತೆ ಶ್ರೀಪದದ ತದ್ಭವ ರೂಪ? ಶ್ರೀಪದದ ತದ್ಭವ ರೂಪವಿದು. Yes, very good. ಯಾವುದು? ಶ್ರೀಪದದ ತದ್ಭವ ರೂಪಕ್ಕೆ ನಾವು ಸಿರಿ ಅಂತ ಕರಿತೀವಿ. ಆಪ್ಷನ್ ಬಿ, 11th B, 12ಗೆ ಸಹ ಬಿನೇ ಆನ್ಸರ್. ಓಕೆ, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಈ ಪ್ರಶ್ನೆಗಳಿಗೆ ನಾನೀಗ ಆಪ್ಷನ್ಸ್ ಕೊಡೋದಿಲ್ಲ, ಸೊ ನಿಮಗೆ ಉತ್ತರಿಸುವಂತ ನೀವೇ ಉತ್ತರಿಸ್ಬೇಕೀಗ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಎಸ್, ಈ ಕಡೆ ಇರುವಂತ ಪ್ರಶ್ನೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಯಾವುದು? ಚಂದ್ರ ಎನ್ನುವಂತ ಪದಕ್ಕೆ ಅಲ್ಲ, ಕೀರ್ತಿ ಅನ್ನೋ ಪದ, ಲಕ್ಷ್ಮಿ ಅನ್ನೋ ಪದಕ್ಕೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ನಾನು ಆಲ್ರೆಡಿ ತಮ್ಮನೆಲ್ಲ ಹಾಕಿದ್ದೀನಿ, ಫಸ್ಟ್ ಎಲ್ಲ ಹಾಕಿದ್ದೀನಿ. ಈಗ ಚಂದ್ರ ಅಂತಂತಂದ್ರೆ ಏನ್ ಹೇಳಿ? ಚಂದ್ರ ಅಂತಂದ್ರೆ ಏನ್ ಬರುತ್ತೆ? ಕಮೆಂಟ್ ಮಾಡಿ. ಚಂದ್ರ, ಚಂದ್ರ ಪದಕ್ಕೆ ಅಂತ ಬರ್ತಾ ಹೋಗುತ್ತೆ. ಈಗ ನೀವೇ ಟೈಪ್ ಮಾಡ್ಬೇಕು. Yes, very good Savita madam. ಚಂದಿರ ಬರ್ತಾ ಹೋಗುತ್ತೆ. ಲಕ್ಷ್ಮಿಗೆ ನಿಮ್ಗೆಲ್ರಿಗೂ ಗೊತ್ತು, ಆಲ್ರೆಡಿ ನಾನು ಹೇಳಿದ್ದೀನಿ, ಅಥವಾ ನಿಮ್ಗೆ ಗೊತ್ತಿರುತ್ತೆ. ಲಕ್ಷ್ಮಿ ಅಂತಂತಂದ್ರೆ ಲಕುಮಿ. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇಲ್ಲಿ ಕೀರ್ತಿ ಮತ್ತು ಆಕಾಶ ಅಂತ ಇದೆ. ಇದು ಕಮೆಂಟ್ ಮಾಡಿ. ಕೀರ್ತಿ ಮತ್ತೆ ಆಕಾಶಕ್ಕೆ ಏನ್ ಬರುತ್ತೆ? ಎಸ್, ಲಕ್ಷ್ಮಿಗೆ ಲಕ್ಷ್ಮಿ. ಓಕೆ, ಕೀರ್ತಿ ಮತ್ತೆ ಆಕಾಶಕ್ಕೆ ಇದ್ ಮಾಡಿ.
Yes, very good, very good, good. ಯಾವುದು? ಕೀರುತಿ. ಆಕಾಶಕ್ಕೆ ಕೀರುತಿ. ಓಕೆ, ಆಕಾಶಕ್ಕೆ ಎಸ್ ಅಗಸ್ ಅಂತ ಹೇಳ್ತಿದ್ದೀರಾ. ಅಗಸ್ ಅಲ್ಲ, ಆಗಸ. ಆಕಾಶಕ್ಕೆ ಆಗಸ ಅಂತ ಕರಿತೀವಿ. ಆಗಸ್ ಅಂತಂದ್ರೆ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ, ನಮ್ಗೆ ಆ ಪದಕ್ಕೆ ಅರ್ಥನೂ ಬರಬೇಕು. ಅಗಸ ಬೇರೆ ಆಗ್ಬಿಡುತ್ತೆ ಸರ್, ಒಂದನೇ ಹಾ ಬೇಗ ಬೇರೆ ಆಗ್ಬಿಡುತ್ತೆ, ಎರಡನೇ ಹಾ ಬರುತ್ತೆ ಆಗಸ. ಅಗಸ ಅಂತಂದ್ರೆ ಅದು ಬೇರೆ. ಎಸ್, ಮುಂದಿನ ಎರಡು ಪ್ರಶ್ನೆಗಳು, ಇವೆರಡು ಒಂದು ಪ್ರಶ್ನೆಗಳು. ಸ್ನೇಹ ಧ್ವನಿ. ಸ್ನೇಹ ಧ್ವನಿ. ಕಮೆಂಟ್ ಬಗ್ಗೆ ಸ್ನೇಹ ಅಂದ್ರೆ ಏನು, ಧ್ವನಿಗೆ ಏನ್ ಬರ್ತಾ ಹೋಗುತ್ತೆ? ಸ್ನೇಹ ಧ್ವನಿ. Yes, very good. ಧ್ವನಿಗೇನೋ ಹೇಳಿದ್ರಿ. ಸ್ನೇಹಕ್ಕೆ ನೇಹ ಎನ್ನುವಂಥದ್ದು ಬರುತ್ತೆ. ಎದ್ ಬರುತ್ತೆ? ನೇಹ ಎನ್ನುವಂಥದ್ದು ಬರುತ್ತೆ. ಧ್ವನಿಗೆ ಧನಿ ಅಂತ ಬರುತ್ತೆ, ಧನಿ ಅಂತ ಬರ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ, ಮುಂದಿನ ಪ್ರಶ್ನೆ ಹಾಗೂ ಇಂದಿನ ಕೊನೆಯ ಪ್ರಶ್ನೆಗಳಿವೆರಡು ಇವು. ಸ್ವರ್ಗ ಪುಸ್ತಕ ಏನಾಗ್ತಾ ಹೋಗುತ್ತೆ? ಸ್ವರ್ಗಕ್ಕೂ ಪುಸ್ತಕಕ್ಕೂ ಕಮೆಂಟ್ ಮಾಡ್ತಾ ಹೋಗಿ. ಸ್ವರ್ಗ ಪುಸ್ತಕ. ಸ್ವರ್ಗ, ಎಸ್, ಸ್ವರ್ಗಗೆ ಸಗ್ಗ ಬರುತ್ತೆ ಅಥವಾ ಎಸ್, ವೆರಿ ಗುಡ್. ಸ್ವರ್ಗ, ಸರಗ, ಸಗ್ಗ ಯಾವ್ದಾದ್ರು ಬರುತ್ತೆ. ಪುಸ್ತಕ ಅಂತಂದ್ರೆ ಒತ್ತಿಗೆ ಬರ್ತಾ ಹೋಗುತ್ತೆ. ಸ್ನೇಹಿತರೆ, ಇವೆಲ್ಲ ಪದಗಳನ್ನ ನೀವು ಬಿಡಿಸ್ಬೇಕಾದ್ರೆ ಯಾವುದೋ ಒಂದು ನಿಯಮವನ್ನ ನಿಮಗೆ ಗೊತ್ತಿದ್ರು ಓಕೆ, ಗೊತ್ತಿಲ್ಲದೇನೋ ನೀವು ಈ ಒಂದು ನಿಯಮಗಳನ್ನ ಪಾಲನೆ ಮಾಡ್ತಾ ಇದ್ದೀರಾ. ಇಷ್ಟೊತ್ತು ನೀವೇನೆಲ್ಲಾದ್ರೂ ನೀವು ಇಷ್ಟೊತ್ತು ಏನು ಬಿಡಿಸಿದ್ರಲ್ವಾ ಇಷ್ಟು ಪ್ರಶ್ನೆಗಳನ್ನ, ಸುಮಾರು ಒಂದು 12 + 4 8 20 ಪ್ರಶ್ನೆಗಳನ್ನ ಇಷ್ಟೊತ್ತು ಬಿಡಿಸಿದ್ರಿ ನೀವು. ಇಷ್ಟೊತ್ತು ಪ್ರಶ್ನೆಗಳನ್ನ ಬಿಡಿಸಿದ್ರಲ್ಲಿ ನೀವು ಇಷ್ಟು ನಿಯಮಗಳನ್ನ ಪಾಲನೆ ಮಾಡಿದ್ರೆ, ಬೇಕಾದ್ರೆ ಒಂದ್ಸಲ ಬೇಕಾದ್ರೆ ನೀವು ರಿವೈಸ್ ಮಾಡಿ ಬೇಕಾದ್ರೆ ನೋಡ್ಕೋಬಹುದು. ಅಲ್ಲಿ ಬಿದ್ದಂತ ಪ್ರಶ್ನೆಗಳೆಲ್ಲಕ್ಕೂ ಸಹ ಈ ನಿಯಮಗಳನ್ನ ಪಾಲನೆ ಮಾಡಿದ್ರೆ, ಅಂದ್ರೆ ನಿಮಗೆ ಈ ನಿಯಮಗಳು ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಕನ್ನಡದ ಬಗ್ಗೆ ನಿಮ್ಗೆ ಹೆಚ್ಚಿನ ಒಲವಿದೆ, ಕನ್ನಡವನ್ನ ಹೆಚ್ಚಾಗಿ ಓದಿದ್ದೀರಾ ಅಂತ ಅರ್ಥ ಹೇಳ್ತಾ ಹೋಗುತ್ತೆ. ಅದು ನಾವು ಈ ನಿಯಮಗಳು ತಿಳ್ಕೊಳ್ಳದೆ ಹೋದಾಗ್ಲೂ ಸಹ ನಾವು ಸರಿಯಾಗಿ ನಾವು ಆನ್ಸರ್ ಮಾಡ್ತಾ ಇದೀವಿ ಅಂದ್ರೆ ಏನರ್ಥ, ಒಂದು ಓದಿದೀವಿ, ಇನ್ನ ಇಲ್ಲಂದ್ರೆ ಕನ್ನಡದ ಮೇಲೆ ಉತ್ತಮವಾಗಿ ಇಡ್ತಾ ಇದೆ ಅಂತ ಅರ್ಥ. ಎಸ್ ಸ್ನೇಹಿತರೆ, ಸೊ ನಿಮ್ಗೆಲ್ರಿಗೂ ಮತ್ತೊಮ್ಮೆ ನಿಮ್ಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವ್ಯಾಕರಣದ ಒಂದು ವ್ಯಾಕರಣ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ನಮ್ಮ ಒಂದು ವ್ಯಾಕರಣದ ಒಂದು ಸಂಪೂರ್ಣವಾಗಿ ಏನು ವ್ಯಾಕರಣವನ್ನ ಮಾಡ್ತಾ ಇದ್ದೀನೋ ಅದೊಂದು ಪ್ಲೇ ಲಿಸ್ಟ್ ಅಲ್ಲಿ ಸಹ ಮಾಡಿಟ್ಟಿದ್ದೀನಿ. ಅದರ ಪ್ಲೇ ಲಿಸ್ಟ್ ಸಹ ನೀವು ನಮ್ಮ ಚಾನಲ್ ಹೋಗಿ ಪ್ಲೇ ಲಿಸ್ಟ್ ಅಲ್ಲಿ ಹುಡುಕಿದ್ರೆ ನಿಮಗೆ ಸಿಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಮತ್ತಷ್ಟು ನಿಮ್ಮ ಏನು ಕಂಪ್ಲೀಟ್ ಆಗಿ ನಿಮ್ಮ TETಗೆ ಸಂಬಂಧಿಸುತ್ತೆ ಮತ್ತೆ CETಗೆ ಸಂಬಂಧಿಸಿರುತ್ತೆ. CETಯಲ್ಲಿ ನಿಮಗೆ ಕಂಪಲ್ಸರಿ ಹೇಳಿದ್ದೀನಿ, CETಲಿ ಕಂಪಲ್ಸರಿ 3 ಮಾರ್ಕ್ಸ್ ಇರುತ್ತೆ. ಕನ್ನಡ ಪತ್ರಿಕೆಯಲ್ಲಿ 2 ಮಾರ್ಕ್ಸ್ ಇರುತ್ತೆ. ಮತ್ತೆ ನೀವು ಪತ್ರಿಕೆ ಒಂದಂತ ಇರುತ್ತೆ, ಅದ್ರಲ್ಲಿ ಕಂಪಲ್ಸರಿ 1 ಮಾರ್ಕ್ಸ್ ಇದ್ದೇ ಇರುತ್ತೆ. ಟೋಟಲ್ ನಿಮಗೆ 3 ಮಾರ್ಕ್ಸ್ ಆಗುತ್ತೆ. KTETಯಲ್ಲಿ ಕಂಪಲ್ಸರಿ 1 ಮಾರ್ಕ್ಸ್ ಇದ್ದೇ ಇರುತ್ತೆ, ಆಯ್ತಾ? ಸೊ ಅದರಿಂದ ಮುಂದಿನ ಒಂದು ತರಗತಿಯಲ್ಲಿ ಮತ್ತಷ್ಟು ಒಂದು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು. ಧನ್ಯವಾದಗಳು.